ನೋಡಿ, ಇದು ಈ ಘಟನೆ ಆಗಿದ್ದೇ ಆಗಿದ್ದು ಎಷ್ಟರ ಮಟ್ಟಿಗೆ ಅಂತಂತಂದರೆ, ಈ ಯೂಟ್ಯೂಬರ್ಸ್ ಆಗಿರ್ಬೋದು, ಈ ಸೋಷಿಯಲ್ ಮೀಡಿಯಾದವರಾಗಿರ್ಬೋದು, ವಿಪರೀತ ಪ್ರಮಾಣದಲ್ಲಿ ಲಗ್ಗೆ ಇಟ್ಟರೆ ನಿಮಗೆ ಗೊತ್ತಿದೆ, ಹಿಟ್ಸ್ ಬಂದರೆ ಸಾಕಪ್ಪ, ಹಿಟ್ಸ್ ಸಿಕ್ಕರೆ ಸಾಕು. ಇನ್ನು ಇನ್ನು ಕೆಲವರಲ್ಲಿ ಖಾಸಗಿ ವರದಿಗಾರರ ಮೇಲೆ ಹಲ್ಲೆ ಕೂಡ ಮಾಡಿರೋದು, ಖಾಸಗಿ ಚಾನಲ್ ವರದಿಗಾರರ ಮೇಲೆ ಹಲ್ಲೆ ಮಾಡಿದ್ದಾರೆ. ನಾಲ್ಕು ಜನರ ವಿರುದ್ಧ ಎಫ್ I R ದಾಖಲಾಗಿದೆ. ಉಜಿರೆಯ ಬೆನಕ ಆಸ್ಪತ್ರೆ ಆವರಣದಲ್ಲಿ ನಡೆದಂಥ ಘಟನೆ. ಒಂದು ಕಡೆಗೆ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಗಿತ್ತು. ಹಲ್ಲೆ ಯಾಕಾಯಿತು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವರದಿಗಾರರು ಹೋಗಿದ್ರು, ಹೋಗ್ತಾರೆ, ಎಲ್ಲ ಚಾನಲ್ನವರು ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಗಲಾಟೆ ಆಗಿದ್ದು ನಾವು ತೋರಿಸ್ತಾ ಇದ್ದೀವಿ.
ನಾವು ನೋಡ್ತಾ ಇದ್ದೀವಿ ಆರಂಭದಿಂದ ಏನು ಅಂದರೆ, ಬರೀ ಸುದ್ದಿ ಆದರೆ ಮಾತ್ರ ಅಲ್ಲ, ಸದ್ದಾಗಬೇಕು, ಗದ್ದ ಗಲಾಟೆಗಳಾಗಬೇಕು, ರಾದ್ಧಾಂತಗಳಾಗಬೇಕು. ವಿಪರೀತ ಯೂಟ್ಯೂಬರ್ಸ್ ಹಾಳಿ ಹಾವಳಿ ಆಗ್ಬಿಟ್ಟಿತ್ತು. ಏನು ಎಲ್ಲಿ ನೋಡೋದ್ರಲ್ಲಿ ಹಿಟ್ಸ್ ಬರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಬರೀ ಬರೀ ಅದೇ ಸ್ಟೋರಿಗಳೇ. ಒಂದು ಲೆಕ್ಕದಲ್ಲಿ ಏನು ಅಂದರೆ, ಈ ಮಂಜುನಾಥ, ಈ ಕ್ಷೇತ್ರ ಎಲ್ಲವೂ ಕೂಡ ಮರ್ತೋಗೋಷ್ಟರ ಮಟ್ಟಿಗೆ, ಅಲ್ಲಿ ಸಿಕ್ಕ ಸಿಕ್ಕಲ್ಲಿ ಬಗದ ಬಗದಲ್ಲಿ ಹೆಣಗಳು ಸಿಗ್ತವೆ ಅನ್ನುವಷ್ಟರ ಮಟ್ಟಿಗೆ. ನಾನು ನೆನ್ನೆ ನೆನ್ನೆನೂ ಹೇಳಿದೆ, ಇವತ್ತು ಹೇಳ್ತಾ ಇದ್ದೀನಿ, ಹಂಪಿನಲ್ಲಿ ಎಲ್ಲೆಲ್ಲಿ ತೆಗಿತೀವೋ ಅಲ್ಲೆಲ್ಲ ಚಿನ್ನ ಸಿಗುತ್ತೆ ಅನ್ನುವಂಥ ಮಾತಿತ್ತು, ನಾಣ್ಯಗಳು ಸಿಗ್ತವೆ ಅಂತ. ಇಲ್ಲಿ ಹೆಣಗಳು ಸಿಗ್ತವೆ ಅಂತ. ರಾಜ್ಯಾದ್ಯಂತ ಅದೇ ಸದ್ದು, ಅದೇ ಸುದ್ದಿ.
ದೇಶಾದ್ಯಂತ ಅದೇ ಸದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಅಂದರೆ ಇದನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ಈ ಇಂಥವನ್ನೆಲ್ಲ ಇಂಥವನ್ನೆಲ್ಲ ನೋಡಿದಾಗಲೇ ನಮಗೆ ಅನುಮಾನ ಬರೋದು. ಈ ಈ ರೀತಿ ಹುಚ್ಚಾಟಗಳು, ಆಟಾಟೋಪಗಳು, ತಿಕ್ಕಲ್ತನಗಳು ನೋಡಿದಂಥ ಸಂದರ್ಭದಲ್ಲಿ ಅನುಮಾನ ಬರುತ್ತೆ. ಯಾಕೆ ಇದು ಇದು ಇದ್ರ ಇದು ಇದರ ಹಿಂದೆ ಇರುವಂಥವ್ರು ಯಾರು, ಇದರ ಹಿಂದೆ ಯಾಕೆ ಇದನ್ನೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ಯಾವ ಕಾರಣದಿಂದ ಮಾಡ್ತಾ ಇದ್ದಾರೆ, ಈ ರೀತಿ ಅನುಮಾನಗಳು ಬಂದ್ಬಿಡ್ತವೆ. ಅಂದರೆ ಇಲ್ಲಿ ಏನು ಅಂತಂದರೆ, ಇಲ್ಲಿ ಯಾವುದೋ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡೋಕ್ಕೆ ಹೋಗಿ ಇಡೀ ಕ್ಷೇತ್ರವನ್ನೇ ಟಾರ್ಗೆಟ್ ಮಾಡಿಬಿಡೋದು ಮಾಡಿಬಿಡೋದು. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೀವಿ, ವ್ಯಕ್ತಿಗಳನ್ನು ಟಾರ್ಗೆಟ್ ಮಾಡೋಕ್ಕೆ ಹೋಗಿ ಊರಿಗೆ ಊರನ್ನೇ ಟಾರ್ಗೆಟ್ ಮಾಡೋದು, ಅಥವಾ ರಾಜ್ಯ ರಾಜ್ಯವನ್ನು ಟಾರ್ಗೆಟ್ ಮಾಡೋದು, ದೇಶ ದೇಶವನ್ನು ಟಾರ್ಗೆಟ್ ಮಾಡೋದು ನಾವು ನೋಡ್ತಾ ಇದ್ದೀವಿ. ಇಲ್ಲೂ ಕೂಡ ಅದೇನೇ ಮಾಡಿ, ನೀವು ಯಾರು ಯಾರ ವಿರುದ್ಧನಾರ ಹೋರಾಟ ಮಾಡಬೇಕು ಅಂದರೆ ಮಾಡಿ, ಒಂದು ವ್ಯವಸ್ಥೆ ಅಂತ ಇದೆ, ಹೋಗಿ ಕಂಪ್ಲೇಂಟ್ ಮಾಡಿ, ಕೇಸ್ ಹಾಕಿ, ಕೇಸ್ ನಡೆಸಿ, ಗೆಲ್ಲಿ, ಯಾರು ಬೇಡ ಅಂತಾರೆ. ಇಡೀ ಕ್ಷೇತ್ರಕ್ಕೇ ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನಗಳಿದೆಯಲ್ಲ ಅದು. ಈಗ ನೋಡಿ, ಗ್ರಾಮಸ್ಥರು ಕೂಡ ಅಲರ್ಟ್ ಆಗಿದ್ದಾರೆ, ಅವರು ಕೂಡ ಪ್ರತಿಭಟನೆ ಮಾಡ್ತಾಯಿದ್ರು, ಇಂಥವ್ರನ್ನ ಯಾರನ್ನೇ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಇಂಥವ್ರನ್ನ ಯಾವುದೇ ಕಾರಣಕ್ಕೂ ಅಲೋ ಮಾಡಬೇಡಿ ನೀವು ಅಂತ ಹೇಳಿ ಅಂತ. ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ನಮ್ಮೊಂದಿಗೆ ಈಗ ನೇರ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಅಶೋಕ್ ಕೂಡ ಇದ್ದಾರೆ. ಈ ಗಲಾಟೆ ಗದ್ದಲ ಹೇಗಾಯಿತು ಅವ್ರು ಅವರಿಂದ ವಿವರವನ್ನು ಪಡಿತೀನಿ. ಮೊದಲು ಪೃಥ್ವಿರಾಜ್. ಪೃಥ್ವಿರಾಜ್, ನಾವು ನೋಡ್ತಾ ಇದ್ದೀವಿ ಹದಿಮೂರನೇ ಪಾಯಿಂಟ್ನಲ್ಲಿ ಇವತ್ತು ಶೋಧ. ನಾವು ಒಂದನೇ ಪಾಯಿಂಟಿಂದ ಇಲ್ಲಿ ತನಕ ಪಾಯಿಂಟ್ಗಳ ಬಗ್ಗೆ ಸಾಕಷ್ಟು ಮಾತಾಡಿದ್ದೀವಿ. ಅದರಲ್ಲೂ ಒಂಬತ್ತನೇ ಪಾಯಿಂಟ್ ಬಹಳ ಗಮನ ಸೆಳೆದಂಥ ಪಾಯಿಂಟ್. ಅಲ್ಲಿ ಏನು ವರ್ಕೌಟ್ ಆಗಲಿಲ್ಲ. ಅದಾದಮೇಲೆ ಇವರು ಗುರುತಿಸದೇ ಇರುವಂಥ, ಆಮೇಲೆ ಗುರುತಿಸಿದಂಥ ಹದಿನಾಲ್ಕನೇ ಪಾಯಿಂಟ್ನಲ್ಲಿ ಇದ್ದಕ್ಕಿದ್ದಂಗೆ ಒಂದು ಸ್ಕೆಲಿಟಾನ್ ಸಿಕ್ಕಿದ್ದು, ಒಂದು ಅಸ್ಥಿಪಂಜರ ಸಿಕ್ಕಿದ್ದು. ಇವತ್ತು ವೆರಿ ಇಂಪಾರ್ಟೆಂಟ್ಲಿ ಹದಿಮೂರನೇ ಪಾಯಿಂಟ್, ಹದಿಮೂರನೇ ಪಾಯಿಂಟ್ನ ವಿಶೇಷತೆಗಳೇನು? ಆತನೇ ಹೇಳಿರೋ ಪ್ರಕಾರ ಇಲ್ಲಿ ಹಲವಾರು ಹೆಣಗಳನ್ನು ಹೂಳಿದ್ದೀನಿ ಅಂತ. ಜೊತೆಗೆ ಅಂದರೆ ಇಲ್ಲಿ ಅಗಿಯುವಂಥದ್ದು ಕೂಡ ಸಾಮಾನ್ಯ ಸಂಗತಿ ಅಲ್ಲ, ಕೆಲವೊಂದು ಚಾಲೆಂಜಸ್ಗಳಿದೆ. ಏನಂತೀರಿ?
ಖಂಡಿತ ರಂಗನಾಥ್, ಪಾಯಿಂಟ್ ನಂಬರ್ ಹದಿಮೂರು ಏನಿದೆ, ಈ ಒಂದು ಪಾಯಿಂಟ್ ನಂಬರ್ ಹದಿಮೂರು ಕೊನೆ ಪಾಯಿಂಟ್ ಅಂತ. ಆತ ಏನು ಆರಂಭಿಕ ಹಂತದಲ್ಲಿ ಒಂದರಿಂದ ಹದಿಮೂರವರೆಗೂ ಪಾಯಿಂಟನ್ನು ಗುರುತು ಮಾಡಿದ್ದ. ಆ ಒಂದು ಹದಿನೇ ಹದಿಮೂರನೇ ಪಾಯಿಂಟ್ ಇದು ಲಾಸ್ಟ್ನೇ ಪಾಯಿಂಟ್ ಆಗಿರುತ್ತೆ. ಅಂದರೆ ಆ ಸದ್ಯದ ಮಟ್ಟಿಗೆ, ಅಂದರೆ ಅದಾದಮೇಲೆ ಹದಿನಾಲ್ಕನೇ ಪಾಯಿಂಟಿಗೆ ಮಿಡ್ಲಲ್ಲಿ ಹೋದ್ರು ಅದನ್ನು ಈಗ ಲೆವೆನ್ ಎ ಅಂತ ಮಾಡ್ಕೊಂಡಿರೋ ಅಂಥದ್ದು. ಸೊ ಎಲ್ಲ ಸಾಕಷ್ಟು ಬದಲಾವಣೆಗಳು ಅಲ್ಲಿ ಆಗಿರುವಂಥದ್ದು. ಅಂದರೆ ಪ್ರಮುಖವಾಗಿ ಕೊನೆಗೆ ಉಳಿದಿರುವಂಥದ್ದು ಹದಿಮೂರನೇ ಪಾಯಿಂಟು ನಾವು ಗಮನಿಸ್ಬೋದಾಗಿದೆ. ಒಂದರಿಂದ ಹನ್ನೆರಡು ಪಾಯಿಂಟ್ವರೆಗೂ ಕೂಡ ಆತ ಒಂದನೇ ಪಾಯಿಂಟ್ನಲ್ಲಿ ಇಷ್ಟು, ಎರಡನೇ ಪಾಯಿಂಟ್ನಲ್ಲಿ ಇಷ್ಟು ಅಂತೇಳಿ ಒಂದು ನಂಬರ್ಸ್ ಅನ್ನ ಕೊಡ್ತಾ ಇದ್ದ, ಇಷ್ಟು ಹಣವನ್ನು ಹೂತಾಕಿದ್ದೀನಿ ಅಂತ ಹೇಳಿ. ಆದರೆ ಹದಿಮೂರನೇ ಪಾಯಿಂಟ್ ಅಲ್ಲಿ ಆತ ಹೇಳಿರುವಂಥದ್ದು ಯಥೇಚ್ಛವಾಗಿ ಹೂತಾಕಿದ್ದೀನಿ, ಅಲ್ಲಿ ಸಾಕಷ್ಟು ಸಿಗುತ್ತೆ ಅಂತೇಳಿ. ಸೊ ಅದಕ್ಕೋಸ್ಕರ ಆ ಒಂದು ಮಾರ್ಕ್ ಮಾಡೋ ಜಾಗದಲ್ಲೂ ಕೂಡ ಆ ಒಂದು ಹದಿಮೂರನೇ ಪಾಯಿಂಟ್ಗಳಲ್ಲೆಲ್ಲ ಒಂದು ಏನು ಒಂದು ಸುತ್ತಳತೆ ಸಣ್ಣ ಪ್ರಮಾಣದಲ್ಲಿ ಮಾಡಿದರೆ, ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸುತ್ತಳತೆ ಮಾಡಿದರೆ ಅದರಲ್ಲಿ ಒಂದೆರಡು ಲೈಟ್ ಕಂಬಗಳು ಮತ್ತೆ ಟ್ರಾನ್ಸ್ಫಾರಮ್ ಮತ್ತೆ ಕಿಂಡಿ ಅಣೆಕಟ್ಟು ಪಕ್ಕದಲ್ಲೇ ಇರುವಂಥದ್ದು ಈ ರೀತಿ ಇದೆ. ಸೊ ಇದಕ್ಕೋಸ್ಕರನೇ ಇದನ್ನ ಡಿಲೇ ಮಾಡ್ತಾ ಇರುವಂಥದ್ದು. ಇವತ್ತು ಕೂಡ ಹದಿಮೂರನೇ ಪಾಯಿಂಟಲ್ಲಿ ಈ ಒಂದು ಶೋಧ ಕಾರ್ಯ ನಡೆಯುತ್ತೆ ಅನ್ನೋ ಕನ್ಫರ್ಮೇಷನ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ಎಸ್ ಐ ಟಿ ಅಧಿಕಾರಿಗಳೇನು ಸಭೆಯನ್ನು ನಡೆಸ್ತಾರೆ, ಅಲ್ಲಿ ನಿರ್ಧಾರ ಆಗಬೇಕಾಗಿರುತ್ತೆ. ಅಲ್ಲಿ ನಿನ್ನೆ ಕೂಡ ಆ ಒಂದು ಪಾಯಿಂಟನ್ನು ಮಾಡಬಾರ್ದು ಅನ್ನೋದನ್ನೇ ನಿರ್ಧಾರ ಮಾಡಿದ್ರು. ಸೊ ಕೊನೆ ಕ್ಷಣದಲ್ಲೂ ಕೂಡ ಬದಲಾವಣೆ ಮಾಡ್ಕೊಳ್ಳಾಯಿತು. ಕಾರಣ ಇಷ್ಟೇ, ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅಂದರೆ ಪಬ್ಲಿಕ್ಕಿಗೆ ತುಂಬ ಗೊತ್ತಾಗುವಂಥ ಪ್ರದೇಶ, ಅಂದರೆ ಎಲ್ಲರ ಪಬ್ಲಿಕ್ ವಿಸಿಬಿಲಿಟಿ ಇರೋಂಥದ್ದು, ಮತ್ತು ಆ ಒಂದು ಪ್ರದೇಶ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಅಲ್ಲಿ ಸಾಕಷ್ಟು ನಿಯಮಗಳನ್ನು ಪಾಲಿಸಬೇಕು. ಟ್ರಾನ್ಸ್ಫಾರಮ್ ಕಂಬ ಇದೆ, ಆ ಪವರ್ ಸಪ್ಲೈಗೆ ಸಪ್ಲೈಗೆ ತೊಂದರೆ ಆಗದಂತೆ ಅದನ್ನೆಲ್ಲ ಶಿಫ್ಟ್ ಮಾಡ್ಕೊಳ್ಬೇಕು. ಕಿಂಡಿ ಅಣೆಕಟ್ಟಿದೆ. ಸೊ ಬೇರೆ ಬೇರೆ ಪ್ರಾಬ್ಲಮ್ಗಳಿರೋದ್ರಿಂದ ಅಲ್ಲಿ ಆ ಒಂದು ಉತ್ಖನನ ಕಾರ್ಯಕ್ಕೆ ಇನ್ನೂ ಕೂಡ ಮುಂದಾಗಿಲ್ಲ. ಸೊ ಇವತ್ತು ಕೂಡ ಒಂದು ಮಾಹಿತಿ ಪ್ರಕಾರ ಎಲ್ಲೋ ಒಂದು ಕಡೆ ಆ ಪಾಯಿಂಟನ್ನು ಪೆಂಡಿಂಗ್ ಇಟ್ಕೊಳ್ತಾರೆ. ಸೊ ಬೇರೆ ಕಡೆ ಹೋಗಿ ಈ ಸರ್ಚ್ ಅಂದರೆ ಏನು ಪಾಯಿಂಟ್ ಗುರುತು ಮಾಡುವ ಪ್ರಕ್ರಿಯೆಯನ್ನೇ ಮಾಡ್ತಾರೆ ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಎಸ್ ಐ ಟಿಯ ಮುಖ್ಯಸ್ಥ ಪ್ರಣವ್ ಮೊಹಂತಿ ಕೂಡ ಇಲ್ಲೇ ಬೀಡು ಬಿಟ್ಟಿರುವಂಥದ್ದು. ಡಿ ಐ ಜಿ ಅನುಚೇತ್ ಇದ್ದಾರೆ. Back to back high voltage ಮೀಟಿಂಗ್ಗಳು ನಡೆದಿದೆ. ಸೊ ಇಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆಯಾಗಿದೆ. ಸೊ ಹದಿಮೂರನೇ ಪಾಯಿಂಟ್ಗಿಂತ ಮೊದಲು ಏನಾದರೂ ಮಾಡಬೇಕು. ಈಗ ಯಾಕೆ ಅಂತ ಹೇಳಿದ್ರೆ ಹದಿಮೂರನೇ ಪಾಯಿಂಟನ್ನು ಇವತ್ತು ಮುಗಿಸ್ಬಿಟ್ರೆ ಅಲ್ಲಿಗೆ ಒಂದರಿಂದ ಹದಿಮೂರು ಮುಗ್ದೋಯ್ತು, ಈ ಪ್ರಕರಣನೇ ಮುಗ್ದೋಯ್ತು ಅನ್ನೋದು ಜನರಲ್ಲಿ ಭಾವನೆ ಉಳಿಯುತ್ತೆ. ಮತ್ತೆ ಸೊ ಇದನ್ನು ಕೂಡ ಒಂದು ಜೀವಂತವಾಗಿ ಇಟ್ಕೊಳ್ಬೇಕು ಅಂತ ಹೇಳಿ ಈಗ ಹದಿಮೂರನೇ ಪಾಯಿಂಟನ್ನು ಪೆಂಡಿಂಗ್ ಇಟ್ಕೊಂಡು ಸಾಕಷ್ಟು ಬೇರೆ ಬೇರೆ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇರುವಂಥದ್ದು ಎಸ್ ಐ ಟಿ ನಡೆ. ಸೊ ಮತ್ತೆ ಅಧಿಕಾರಿಗಳ ನಡೆ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಸದ್ಯಕ್ಕೆ ಇವತ್ತು ಹದಿಮೂರನೇ ಪಾಯಿಂಟ್ ನಡೆಯುತ್ತೆ ಅನ್ನೋ ನಿರೀಕ್ಷೆಯಲ್ಲಿದೆ. ಅದು ಮುಂದಿನ ಹಂತಗಳಲ್ಲಿ ಗೊತ್ತಾಗಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಎಸ್ ಐ ಟಿ ಕಚೇರಿಯಲ್ಲಿ ಆಗುವಂಥ ಸಭೆಯಲ್ಲಿ ಅದು ನಿರ್ಧಾರ ಆದಮೇಲೆ ನಮಗೆ ಅದು ಕನ್ಫರ್ಮ್ ಆಗಬೇಕಾಗಿದೆ. ಸೊ ಅದನ್ನು ಹೊರತುಪಡಿಸಿದ್ರೆ ಲೆವೆನ್ ಎ ಅಂತ ಹೇಳಿ ನಿನ್ನೆ ಹೋಗಿದ್ರು, ಅಲ್ಲಿ ಯಾವುದೇ ರೀತಿ ಆ ಅಸ್ಥಿಪಂಜರ ಸಿಕ್ಕಿಲ್ಲ. ಇವತ್ತು ಕೂಡ ಅದರ ಅಕ್ಕಪಕ್ಕನೇ ಹುಡುಕುವಂಥ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ರಂಗನಾಥ್.
ಎಸ್, ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ. ಅಶೋಕ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ನಿನ್ನೆ ನಡೆದಂಥ ಗದ್ದಲ ಗಲಾಟೆ ಅದು ಎಲ್ಲಿಗೆ ಬಂದು ನಿಂತಿದೆ? ಎಲ್ಲೋ ಒಂದು ಕಡೆಗೆ ಏನು ಅಂದರೆ ಊರಿನ ಜನರು ಕೂಡ ಈಗ ಅಲರ್ಟ್ ಆಗಿರೋಂಗೆ ಕಾಣ್ತಾ ಇದೆ. ಯಾವುದೇ ಕಾರಣಕ್ಕೂ ಇಂಥವ್ರನ್ನ ಅಲೋ ಮಾಡಬೇಡಿ ಅಂತ ಅವರು ಕೂಡ ಪ್ರತಿಭಟನೆಯನ್ನು ಶುರು ಮಾಡಿದ್ದಾರೆ. ಏನು ನಡೀತಾ ಇದೆ ಅಶೋಕ್?
ಹೌದು ರಂಗನಾಥ್, ಈ ಯೂಟ್ಯೂಬರ್ಗಳ ಮೇಲೆ ಮೊದಲಿಂದಲೂ ಆರೋಪ ಇದ್ದಿದ್ದಂಥದ್ದು ಈ ಯೂಟ್ಯೂಬರ್ಗಳು ಒಂದು ಸಮ ಒಂದು ವ್ಯಕ್ತಿ ಮತ್ತು ಒಂದು ನಿರ್ದಿಷ್ಟ ಕ್ಷೇತ್ರಕ್ಕೆ ಸಂಬಂಧಪಟ್ಟವರನ್ನು ಟಾರ್ಗೆಟ್ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನುವಂಥ ಆರೋಪ ಇತ್ತು. ಸೊ ನಿನ್ನೆ ಕೂಡ ಈ ಮೂರು ಜ ಯೂಟ್ಯೂಬ್ ಏನು ಅದರ ವರದಿಗಾರರು ಮತ್ತು ಕ್ಯಾಮರಾಮ್ಯಾನ್ಗಳು ಪಾಂಗಳ ಎನ್ನುವಂಥ ಪ್ರದೇಶಕ್ಕೆ ಬಂದಿದ್ರು. ಸೊ ಅಲ್ಲಿ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ರಜತ್ ಅವ್ರನ್ನ ಇಂಟರ್ವ್ಯೂ ಮಾಡೋದ ಸಂದರ್ಭದಲ್ಲಿ ಅಲ್ಲೇ ಇದ್ದಂಥ ಸ್ಥಳೀಯರು ಇವರನ್ನು ತರಾಟೆಗೆ ತೆಗೆದುಕೊಳ್ತಾರೆ. ಸೊ ಅಲ್ಲಿ ಮಾತಿಗೆ ಮಾತಾಗುತ್ತೆ, ಅಲ್ಲಿ ಹೊಯ್ಕೈ ನಡೆಯುವಂಥ ಘಟನೆ ಕೂಡ ಆಗುತ್ತೆ. ಸೊ ಅದಾದ ಬಳಿಕ ಅಲ್ಲಿ ಪೊಲೀಸರು ತಕ್ಷಣ ಬರ್ತಾರೆ. ಅಲ್ಲಿ ಎರಡು ಗುಂಪುಗಳು, ಒಂದು ಯೂಟ್ಯೂಬ್ನ ಪರವಾಗಿ ಬಂದಂಥವರು, ಇನ್ನೊಂದು ಅಲ್ಲಿನ ಸ್ಥಳೀಯರು. ಸೊ ಎರಡೂ ಗುಂಪುಗಳನ್ನು ಅಲ್ಲಿ ಚದುರಿಸುವಂತ ಕೆಲಸವನ್ನು ಮಾಡ್ತಾರೆ. ಅದಾದ ಬಳಿಕ ಹಲ್ಲೆಗೊಳಗಾದವರು ಒಂದು ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ. ಸೊ ಅಲ್ಲಿಗೆ ಅಡ್ಮಿಟ್ ಆದವರನ್ನು ಅವರ ಬಗ್ಗೆ ಸುದ್ದಿ ಮಾಡೋದಕ್ಕೆ ಅಂತೇಳಿ ಖಾಸಗಿ ಸುದ್ದಿವಾಹಿನ ವರದಿಗಾರರು ಮತ್ತು ಕ್ಯಾಮರಾಮ್ಯಾನ್ ಹೋಗ್ತಾರೆ. ಸೊ ಅಲ್ಲಿ ಯೂಟ್ಯೂಬ್ನವರ ಪರವಾಗಿ ಬಂದಂತ ಒಂದು ಗುಂಪು ಅಲ್ಲಿ ಖಾಸಗಿ ಸುದ್ದಿವಾಹಿನಿಯ ವರದಿಗಾರ ಮತ್ತು ಕ್ಯಾಮರಾಮ್ಯಾನ್ ಮೇಲೆ ಹಲ್ಲೆಯನ್ನು ಕೂಡ ಮಾಡ್ತಾರೆ. ಸೊ ಇದರ ಜೊತೆಗೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಅಲ್ಲಿನ ಸ್ಥಳೀಯರು ಒಟ್ಟು ಸೇರ್ತಾರೆ. ಈ ಯೂಟ್ಯೂಬರ್ಗಳು ಯಾರಿದ್ದಾರೆ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ಕೂಡ ಮಾಡ್ತಾರೆ. ಸ್ಥಳಕ್ಕೆ ಎಸ್ ಪಿ ಬರಬೇಕು ಎನ್ನುವಂತ ಒತ್ತಾಯವನ್ನು ಕೂಡ ಮಾಡ್ತಾರೆ. ಅದಾದ ಬಳಿಕ ಸ್ಥಳಕ್ಕೆ ಎಸ್ ಪಿ ಬರ್ತಾರೆ, ಅಲ್ಲಿ ಸೇರಿದಂತ ಗುಂಪನ್ನು ಮನವೊಲಿಸುವಂತ ಕೆಲಸವನ್ನು ಮಾಡ್ತಾರೆ. ಸದ್ಯಕ್ಕೆ ಈ ಅಲ್ಲಿ ಏನು ಉದ್ವಿಗ್ನ ಪರಿಸ್ಥಿತಿ ಇತ್ತು, ಅದನ್ನು ನಿನ್ನೆ ರಾತ್ರಿಯೇ ಶಮನಗೊಳಿಸುವಂತ ಕೆಲಸವನ್ನು ಪೊಲೀಸರು ಮಾಡಿದ್ದಾರೆ. ಅದಾದ ಬಳಿಕ ಈ ಘಟನೆಗೆ ಸಂಬಂಧಪಟ್ಟಂತೆ ಇದೀಗ ನಾಲ್ಕು ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ಎರಡು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ, ಮತ್ತೆರಡು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ. ಒಂದು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸಿದಂತ ಒಂದು ಪ್ರಕರಣ, ಇನ್ನೊಂದು ಅಲ್ಲಿ ಕಾನೂನು ಬಾಹಿರವಾಗಿ ಗುಂಪು ಸೇರಿರ್ತಕ್ಕಂಥದ್ದು, ಅದು ಇನ್ನೊಂದು ಪ್ರಕರಣ. ಇನ್ನೊಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಕೂಡ ಕಾನೂನು ಬಾಹಿರವಾಗಿ ಗುಂಪು ಸೇರಿರುವಂಥದ್ದು. ಇದರ ಜೊತೆಗೆ ಆ ಖಾಸಗಿ ಆಸ್ಪತ್ರೆಯಲ್ಲಿ ಖಾಸಗಿ ವಾಹಿನಿಯ ವರದಿಗಾರ ಮತ್ತು ಕ್ಯಾಮರಾಮನ್ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಅದು ಒಂದು ಪ್ರಕರಣ ಕೂಡ ದಾಖಲಾಗಿದೆ. ಸದ್ಯ ನಾಲ್ಕು ಪ್ರಕರಣ ದಾಖಲಿಸಲಾಗಿದೆ ಮತ್ತು ಎಸ್ ಪಿ ಅವರು ಕೂಡ ಖಡಕ್ ಆದಂಥ ಎಚ್ಚರಿಕೆಯನ್ನು ನೀಡಿದ್ದಾರೆ. ಯಾರೂ ಕೂಡ ಕಾನೂನನ್ನು ಕೈಗೆತ್ತಿಕೊಳ್ಬಾರ್ದು ಮತ್ತು ಯಾವುದೇ ರೀತಿಯಾದ ಅಪಪ್ರಚಾರಗಳನ್ನು ಮಾಡಬಾರ್ದು. ಇದರ ಜೊತೆಗೆ ವಿಡಿಯೋಗಳನ್ನು ಆಧರಿಸಿ ನಿನ್ನೆ ಆಗಿರ್ತಕ್ಕಂಥ ಸಂಪೂರ್ಣ ಘಟನೆಯ ವಿಡಿಯೋಗಳಿದೆ. ಸೊ ಆ ವಿಡಿಯೋ ದಾಖಲೆಗಳನ್ನು ಇಟ್ಟುಕೊಂಡು ಯಾರ್ಯಾರು ಈ ರೀತಿಯ ಕಾನೂನು ಬಾಹಿರ ಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ ಅವರ ವಿರುದ್ಧವೂ ಕೂಡ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ತೆಗೆದುಕೊಳ್ತೇವೆ ಎನ್ನುವಂಥ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸದ್ಯ ಇವತ್ತು ಒಂಬತ್ತನೇ ದಿನದ ಕಾರ್ಯಾಚರಣೆ ನಡೀತಿದೆ. ಯಾವುದೇ ರೀತಿಯಾಗಿ ಎಸ್ ಐ ಟಿ ತನಿಖೆ ಸಂದರ್ಭದಲ್ಲಿ ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡಿಬಾರದು ಅಂತೇಳಿ ಹೆಚ್ಚುವರಿ ಪೊಲೀಸ್ ಭದ್ರತೆಯನ್ನು ಕೂಡ ಇವತ್ತು ನಿಯೋಜಿಸಲಾಗಿದೆ. ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.